ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ KPTCLನಲ್ಲಿರುವಂತಹ 2972 ಜೂನಿಯರ್ ಪವರ್ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಡೇಟ್ ಅಪ್ಡೇಟ್ ಬಗ್ಗೆ ತಿಳಿಸಿಕೊಡಲಿದ್ದೇನೆ. ನೋಡಿ ಸ್ನೇಹಿತರೆ, ಈಗಾಗಲೇ ಏನು ಹೆಸ್ಕಾಮ್ನಲ್ಲಿರುವಂತಹ ಕಿರಿಯ ಪವರ್ಮ್ಯಾನ್ ಹುದ್ದೆಗಳಿಗೆ ನಿನ್ನೆ ಒಂದು ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ನೀವು ನೋಡಿಬೋದು, ನಾವೊಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ಮತ್ತು ಹೇಗೆ, ಯಾವ ಡೇಟಿಗೆ ನಡೆಯುತ್ತೆ, ಹೇಗೆ ನಡೆಯುತ್ತೆ ಮತ್ತು ಏನೇನು ತೆಗೆದುಕೊಂಡು ಹೋಗಬೇಕು, ಎಷ್ಟು ಸ್ಥಳಗಳಲ್ಲಿ ನಡೆಯುತ್ತೆ ಎಂದು ಈ ಹಿಂದೆ ನಿನ್ನೆ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಇವತ್ತು ಈ ವಿಡಿಯೋದಲ್ಲಿ ಮುಂದೆ ಬರುವಂತಹ ಫಿಸಿಕಲ್ ಡೇಟ್ ಯಾವಾಗ ಬರ್ಬೋದು ಎಂದು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮೆಸ್ಕಾಮ್ನಲ್ಲಿ ಇಲ್ಲಿಲ್ಲ, ಸಾರಿ, HESCOMನಲ್ಲಿ ದಿನಾಂಕ 2/6/2025ರಿಂದ 4/6/2025ರವರೆಗೆ ಫಿಸಿಕಲ್ ಡೇಟ್ ಇದೆ. ಆ ಒಂದು ಫಿಸಿಕಲ್ಗೆ ನೀವು ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರಲ್ಲ, ಈಗಾಗಲೇ ಹಾಲ್ ಟಿಕೆಟ್ ಕೂಡ ಡೌನ್ಲೋಡ್ ಮಾಡಲು ಬಿಟ್ಟಿದ್ದಾರೆ. ಹೋಗಿ ನೀವು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಒಂದು ಫಿಸಿಕಲ್ ಇರುವಾಗ ಒಂದು ದಿನ ಮುಂಚಿತವಾಗಿ ಹೋಗಿ ಬರ್ರಿ ಸ್ನೇಹಿತರೆ. ಮುಂದಿನ ಒಂದು ಯಾವ ಒಂದು ನಿಗಮ ಮಂಡಳಿ ಅಥವಾ ಕಂಪನಿಯು ಫಿಸಿಕಲ್ ಡೇಟ್ ಹೊರಡಿಸುತ್ತದೆ ಅಂದರೆ ನೋಡಿ, ಈಗಾಗಲೇ ಏನು ಎಲ್ಲ ನಿಗಮ ಮಂಡಳಿಗಳು ಫಿಸಿಕಲ್ ಡೇಟ್ ಹೊರಡಿಸಿವೆ. ಆದರೆ GESCOMನಲ್ಲಿ ಇನ್ನೂವರೆಗೂ ಯಾವುದೇ ಒಂದು ಕಿರಿಯ ಪವರ್ಮ್ಯಾನ್ ಮತ್ತು ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿ ಏನೂ ನೋಟಿಫಿಕೇಷನ್ನೇ ಬಂದಿರುವುದಿಲ್ಲ. ಅದಕ್ಕಾಗಿ ಮುಂದೆ ಈ HESCOM ಆದ ನಂತರ ಮುಂದೆ ಜೆಸ್ಕಾಮ್ನೇ ಬರ್ಬೋದು ಅಂತ ನನಗೆ ತಿಳಿಯುತ್ತೆ. ಏಕೆಂದರೆ ಅಲ್ಲಿ ಜೆಸ್ಕಾಮ್ನಲ್ಲಿ ಯಾವುದೇ ಒಂದು ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಮತ್ತು ಜೂನಿಯರ್ ಪವರ್ಮ್ಯಾನ್ ಯಾವುದೇ ಒಂದು ನಡೆಸಿಲ್ಲ. ಆದ ಕಾರಣ ಜೆಸ್ಕಾಮ್ನದವರು ಈ ಒಂದು ನೆಕ್ಸ್ಟ್ HESCOM ನಂತರ ಫಿಸಿಕಲ್ ಡೇಟ್ ಹೊರಡಿಸ್ಬೋದು. ಇಲ್ಲ ಅಂದರೆ BESCOM ಏನು ಸ್ಟೇಷನ್ ಅಟೆಂಡರ್ ಹುದ್ದೆಗೆ ಸಂಬಂಧಿಸಿದಂತೆ ಮುಗಿದಿದೆ ಫಿಸಿಕಲ್. ಇನ್ನು ಜೂನಿಯರ್ ಪವರ್ಮ್ಯಾನ್ ಹುದ್ದೆಗಳಿಗೆ ಒಂದು ಫಿಸಿಕಲ್ ನಡೆಸಬೇಕು ಬೆಸ್ಕಾಮ್ನಲ್ಲಿ. ಆ ಬೆಸ್ಕಾಮ್ದು ನಿಮ್ಮ ಡೇಟ್ ಅತಿ ಶೀಘ್ರದಲ್ಲಿ ಬರುತ್ತೆ. ಈ ಹೆಸ್ಕಾಮ್ಗಿಂತ ಮೊದಲು ಬೆಸ್ಕಾಮ್ದೇ ಬರೋದಿತ್ತು, ಆದರೆ ಹೆಸ್ಕಾಮ್ದು ಡೇಟ್ ಬಿಟ್ಟಿದ್ದಾರೆ. ಇನ್ನೇನು ಜೂನ್ ತಿಂಗಳಲ್ಲಿ HESCOM, GESCOM ಮತ್ತು ಮೆಸ್ಕಾಮ್ನಲ್ಲಿ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಮಾತ್ರ ಬಿಟ್ಟಿದ್ದಾರೆ. ಪವರ್ಮ್ಯಾನ್ ಹುದ್ದೆಗಳಿಗೆ ಕೂಡ ಬಿಡುತ್ತಾರೆ. ಮತ್ತು CESCOM ಏನು ಚಾಮುಂಡೇಶ್ವರಿ ಇದೆ ಕಂಪನಿ ಇದೆಯಲ್ಲ, ಅದು ಕೂಡ ಸ್ಟೇಷನ್ ಅಟೆಂಡರ್ ಮಾತ್ರ ನಡೆಸಿದ್ದಾರೆ. ಪವರ್ಮ್ಯಾನ್ ಹುದ್ದೆಗೆ ನಂತರ ಈ ಒಂದು ಹುದ್ದೆಯ ನಂತರ ಫಿಸಿಕಲ್ ಡೇಟ್ ಹೊರಡಿಸುತ್ತಾರೆ.
ಒಟ್ಟಿನಲ್ಲಿ ಈ ಜೂನ್ ತಿಂಗಳಲ್ಲಿ ನಿಮ್ಮ ಒಂದು ಕಂಪ್ಲೀಟ್ ಎಲ್ಲ ನಿಗಮ ಮಂಡಳಿ ಅಥವಾ ಕಂಪನಿಗಳ ಫಿಸಿಕಲನ್ನು ಪೂರಾ ಕಂಪ್ಲೀಟ್ ಮಾಡಬಹುದು ಅಂತ ಅನಿಸುತ್ತೆ. ಏಕೆಂದರೆ ಒಂದು ವಾರದೊಳಗೆ ಒಂದು ನಿಗಮ ಮಂಡಳಿಯ ಫಿಸಿಕಲ್ ಡೇಟ್ ಮುಗ್ತಾ ಇದೆ. ಅದಾದ ನಂತರ ಒಂದೊಂದಾಗಿ ಒಂದೊಂದಾಗಿ ಬಿಡ್ತಾ ಇದ್ದಾರೆ. ಹೀಗೆ ಸುಮಾರು ಜೂನ್ನಲ್ಲಿ ಕಂಪ್ಲೀಟ್ ಆಗುವ ಸಾಧ್ಯತೆ ಇದೆ. ಆದ ಕಾರಣ ಜೂನ್ನಲ್ಲಿ ಎಲ್ಲ ಒಂದು ಡೇಟ್ ಬಿಡುವ ಸಾಧ್ಯತೆ ಬಹಳ ಇದೆ. ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇನ್ನೇನು ಯಾವಾಗ ಬೇಕಾದರೂ ನಿಮ್ಮ ಫಿಸಿಕಲ್ ಡೇಟ್ ಅನೌನ್ಸ್ ಆಗ್ಬೋದು ಅಂತ ಹೇಳ್ತಾ, ಮತ್ತು ನೀವು ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ತಾಯಿರಿ. ಏಕೆಂದರೆ ಡೇಟ್ ಬಿಡ್ತಾಯಿಲ್ಲ ಅಂಥೇಳಿ ಪ್ರಿಪ್ರೇಷನ್ ಬಿಟ್ಟರೆ ಒಮ್ಮೆಗೆ ಡೇಟ್ ಬಿಟ್ಬಿಡ್ತಾರೆ. ಆದ ಕಾರಣ ನೀವು ಪ್ರಿಪ್ರೇಷನ್ ಕಂಟಿನ್ಯೂಸ್ ಆಗಿ ಮಾಡ್ತಾಯಿರಿ. ಅರ್ಥ ಆಯ್ತಾ? ಇವತ್ತು ಈ ಒಂದು ಅಪ್ಡೇಟ್ ಆಗಿತ್ತು. ನಮ್ಮ ಚಾನಲನ್ನು ಫಾಲೋ ಮಾಡಿ. ಇಂತಹ ಅಪ್ಡೇಟ್ ವಿಡಿಯೋಗಳಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಂಡು ನೋಟಿಫೈ ಆಗಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.